ನಮಸ್ಕಾರ ವೀಕ್ಷಕರೇ, ನೀವು ನೋಡ್ತಾ ಇದ್ದೀರಾ BK News Kannada. ನಾನು ರೋಹಿಣಿ ತೊಡ್ಮನಿ.
ಬೇಕೇ ಬೇಕು. ನಿರುದ್ಯೋಗವನ್ನು ಸೃಷ್ಟಿ ಮಾಡಿರ್ತಕ್ಕಂಥ ಸರ್ಕಾರಕ್ಕೆ ಹೇಳಿ ಧಿಕ್ಕಾರ. ನಿರುದ್ಯೋಗ ಸೃಷ್ಟಿಸಿರ್ತಕ್ಕಂಥ ಸರ್ಕಾರಕ್ಕೆ ಹೇಳಿ ಧಿಕ್ಕಾರ. ತಂದೆ ತಾಯಿಯ ಮಕ್ಕಳನ್ನು ನಿರುದ್ಯೋಗ ಮಾಡತಕ್ಕಂಥ ಸರ್ಕಾರಕ್ಕೆ ಹೇಳಿ ಧಿಕ್ಕಾರ. ಬಡ ವಿದ್ಯಾರ್ಥಿಗಳನ್ನು ನಿರುದ್ಯೋಗ ಮಾಡತಕ್ಕಂಥ ಸರ್ಕಾರಕ್ಕೆ ಹೇಳಿ ಧಿಕ್ಕಾರ. ಬೇಕೇ ಬೇಕು, ಬೇಕೇ ಬೇಕು. ಕಲಿಕೆಗೆ ಬೆಲೆ ಕೊಡದ ಸರ್ಕಾರಕ್ಕೆ ಹೇಳಿ ಧಿಕ್ಕಾರ. ಶಿಕ್ಷಕನನ್ನು ವಂಚಿತರನ್ನಾಗಿ ಮಾಡತಕ್ಕಂಥ ಸರ್ಕಾರಕ್ಕೆ ಹೇಳಿ ಧಿಕ್ಕಾರ. ಆ ಮುಳುಗಡೆ ಸಂದರ್ಭದಲ್ಲಿ ಎಲ್ಲರೂ ಕೂಡ ನಮಗೆ
Day to day, day to day curriculum change ಆಗ್ತದ. ನೀವು ಫೇಸ್ ಮಾಡಿರಿ ಇದನ್ನ. Day to day, day to day generation change ಆಗ್ತಿರ್ತದ. ನೀವು ಕಲ್ತಿರಿ ಇದನ್ನ, ನೀವು ಮಾಡಿರಿ. ನೀವಿದ್ದಾಗ ಹೆಂಗಿತ್ತು, ಈಗ ಬರ್ಬರ್ತಾ ಹೆಂಗ್ ಆಗಾಕತ್ತದ, ಏನೈತಿ ಕಾಂಪಿಟೇಷನ್ ಯಾವ ತರ ಹೊಂಟದ, ಏನ್ರ ಗೊತ್ತದ ನಿಮಗ? ಅಟ್ಲೀಸ್ಟ್ ಒಂದ್ ಮೊನ್ನೆ TET ಕೇಳಿದ್ರೆ TET ಅಂದ್ರೆ ಏನ್ ಅನ್ನೋದ್ ಗೊತ್ತಾಗಿಲ್ಲ ಅವರಿಗೆ. ಅಂತವ್ರಿಗೆ TET 6 ತಿಂಗಳಿಗೆ ಒಂದ್ ಕರಿಬೇಕು ಅಥವಾ ವರ್ಷಕ್ಕೊಮ್ಮೆ ಕರಿಬೇಕು. ಒಂದು common sense, TET long form ಇಲ್ಲ ಅವರಿಗೆ. TET long form ಎಲ್ಲಿಂದ ಮಾಡ್ಬೇಕು ನಮಗ? ಆಮೇಲೆ ಎಷ್ಟೋ ಟೀಚರ್ಸ್ ನೌಕರಿ ಖಾಲಿ ಅದಾವ. 20, 30, 40 ಸಾವಿರ ಗಟ್ಲೆ ಕರೆಯೋದು, 2,000 ಕರದ್ನ್ಯಾ, ಚಿಲ್ರ ಕರದ್ನ್ಯಾ, ಮ್ಯಾಗಿನ್ ಚಿಲ್ರ ಕರೀತಾರ, ಮ್ಯಾಗಿನ್ ಚಿಲ್ರ. ಶಾಲ್ಯಾಗ ಮತ್ ಮ್ಯಾಗಿನ್ ಚಿಲ್ರ ಕರದ್ ಅದು ಮತ್ ಚಿಲ್ರ ತುಂಬಿಸ್ಕೊಳ್ಳೋದು, ಚಿಲ್ರ ತುಂಬಿಸ್ಕೊಂಡ್ ಶಾಲೆಗ ಟೀಚರ್ಸ್ಗಳೆಲ್ಲ ಮುಚ್ಚಿ ಬಿಡೋಣಂತೆ ಮುಚ್ಚಿ ಬಿಡೋದು. ಎಜುಕೇಶನ್ ಎಲ್ಲಿ ಸಿಗ್ಬೇಕು ಸಣ್ಣ ಸಣ್ಣ ಮಕ್ಕಳಿಗೆ? ಬಡವ್ರು ಎಲ್ಲಿ ಕಲಿಬೇಕು? ಬಡವ್ರು ಕಲಿಯಕ್ಕೂ ಇಲ್ಲ, ಬಡವ್ರು ಹೊಟ್ಟೆಗ ತುಂಬ್ಕೊಳಕ್ಕೂ ಇಲ್ಲ. ನೀವು ಮಾಡೋ ರೀತಿ ನೋಡಿದ್ರ ದಯವಿಟ್ಟು ಒಂಚೂರ್ ವಿಚಾರ ಮಾಡ್ರಿ. ನಾವ್ ರೊಚ್ಚಿಗೆದ್ವಿ ಅಂತಂತಂದ್ರ ರಾಜಕೀಯಕ್ಕೂ ನೇಮಕಾತಿ ತರೋ ಹಂಗ್ ಮಾಡೇ ಮಾಡ್ತೀವಿ ನಾವು. ಮತ್ತ ರಾಜಕೀಯಕ್ಕೂ ಕ್ವಾಲಿಫಿಕೇಶನ್ ಬೇಕು, ರಾಜಕೀಯಕ್ಕೂ ಎಕ್ಸಾಮ್ ಬರಂಗ್ ಮಾಡಿದ್ವಿ ಅಂತಂತಂದ್ರ ನೀವ್ ಯಾರು ಎಂದೂ ಅದ್ ಪಾಸ್ ಆಗಂಗಿಲ್ಲ, ಅದ್ರ ಸಮೀಪ ಬರಲ್ಲ. ಅದನ್ನ ತಿಳ್ಕೊಳ್ಳಿ ಫಸ್ಟ್. ದಯವಿಟ್ಟು ಈ ರೀತಿಯಾದಂತ ಒಂದು ಕ್ರಿಯೇಟಿವಿಟಿ ಇದು ಅಂದ್ರೆ ಇಂಥ ಒಂದು ಸಿಚುವೇಶನ್ ಕ್ರಿಯೇಟಿವ್ ಮಾಡಕ್ ಹೋಗ್ಬೇಡ್ರಿ. ಎಲ್ಲಾರನ್ನ ಅರ್ಥ ಮಾಡ್ಕೊರಿ. ನೀವು ಬೆಳೀರಿ, ನಾವೇನ್ ಬ್ಯಾಡ ಅನ್ನಂಗಿಲ್ಲ. ಅಲ್ಲಿಟ್ಟು ಇಲ್ಲಿಟ್ಟು ತಿನ್ರಿ. ಆದ್ರೆ ಎಲ್ಲಾನು ನಮ್ಗ ತಿಂದು ನಮ್ಗ ತೇಗಿ ನಿಮ್ಗೆ ಏನು ಉಳ್ಸಲ್ಲ ಅಂತಂದ್ರೆ ತಪ್ಪಾಗ್ತದ. ಎಲ್ಲರಿಗೂ ಧನ್ಯವಾದಗಳು.
ಓದಿದ್ದೀನಿ, 2 ವರ್ಷ ಓದಿದ್ದೀನಿ, PSI ಮಾಡಿದ್ದೆ, ಅದು ಹಗರಣ ಆಯ್ತು. 445 ಪೋಸ್ಟ್ ಇತ್ತು ಅಲ್ಲ, ಅದ್ರ ಹಗರಣ ಆಯ್ತು. ಅವಾಗ ನಾನ್ ಏನ್ 23ನೇ ರ್ಯಾಂಕ್ ಇದ್ದೀನಿ ನಾನು. ಈಗ ಇಲ್ಲಿ ಬಂದ್ ಮತ್ತೆ ಓದಾಕತ್ತೀನಿ ಅಂದ್ರೆ ನಾ TETಗೋಸ್ಕರ ಓದಾಕತ್ತೀನಿ, ಮತ್ತೆ ಬಿಡ್ತಾರೇನೋ, ಮತ್ತೆ ಹೇಳ್ಬೇಕೇನೋ ಅಮ್ಮ ಹಂಬಲ ನಿಂತ ಓದಾಕತ್ತಿದ್ದೀನಿ. ಇಲ್ಲಿ ಬಂದ್ರ ಬಿ ಅದೇ, ಈ ಸಲತಿ ಅದು ಆಯ್ತು, ಇದು ಆಯ್ತು ಅಂತ. ಮಧು ಬಂಗಾರಪ್ಪನವ್ರೆ, ನೀವು ಮಲ್ಕೊಂಡಿದ್ದೀರಾ? ಏನ್ ಮಾಡಕತ್ತೀರಾ? ಎಷ್ಟು ದಿನ ಅಂತ ವೇಟ್ ಮಾಡ್ಬೇಕು ನಾವು ಇಲ್ಲಿ? ನಾವೆಲ್ಲರದು ಏಜ್ ಹೋದ್ಮೇಲೆ ನಾವೇನ್ ಕೊಟ್ಟೇನ್ ಮಾಡ್ಬೇಕು? ಮನೆಗ್ ಹೋದ್ರೆ ಹೇಳ್ತಾರ, ಮದ್ವೆ ಮಾಡ್ಕೋತಿ ಯಾವಾಗ, ನಿನ್ ಮದ್ವೆ ಯಾವಾಗ ಮಾಡಮು, ಈ ತಿಂಗಳ ಮಾಡ್ಕೋತೀಯ, ಮುಂದಿನ ವರ್ಷ ಮಾಡ್ಕೋತೀಯ ಅಂತ ಕೇಳ್ತಾರ. ನಾವ್ ಏನ್ ಮದ್ವೆ ಮಾಡ್ಕೊಂಡ್ ಬಾಂಡೆ ತಿಕ್ಬೇಕಾ? ನಿಮ್ ಮಕ್ಕಳಾದ್ರೆ ಇದು ಅನ್ಭವಿಸ್ತೀರಾ? ನಿಮ್ ಮಕ್ಕಳಿಗೆ ಬಿಸ್ಲಾಕ್ ಕುಂತ ಸುಮ್ಕೊಡ್ತೀರಾ? ನಾವ್ ಇಲ್ಲೆಲ್ಲರೂ ಧಾರವಾಡದಾಗ ಸ್ಟ್ರೈಕ್ ಮಾಡೋರು, ಏಜ್ ಲಿಮಿಟ್ ಆಯ್ತು ಅವ್ರದ್ದು, ಅವ್ರ ನೇಣಾಕೊಂಡ್ ಸತ್ತರು, ಅದಕ್ಕೆ ಯಾರು ಕೊಡ್ತಾರೆ ಹೇಳ್ರಿ? ಅವ್ರ ಮನೆಯವ್ರ ಸಫರ್ ಆಗ್ತಾರ, ಅವ್ರ ಯಾರನ್ನ ಮತ್ ಬರ್ತಾರ? ಈ ರಾಜಕಾರಣಿದವ್ರು ಯಾರನ್ನ ಬಂದ್ ಹೆಲ್ಪ್ ಮಾಡ್ತಾರ ಅವ್ರಿಗೆ? ಯಾರು ಬರಲ್ಲ. ತಂದೆ ತಾಯಿನೇ ಸಫರ್ ಆಗ್ಬೇಕು. ಈಗ ನಮ್ಮೂನಿ ಏಜ್ ಲಿಮಿಟ್ ಅನ್ನೋದು ಎಷ್ಟೋ ಅಣ್ಣ ತಮ್ಮದಿರು ಅವರು ಏಜ್ ಲಿಮಿಟ್ ಅದ ಅಂದ್ರೆ ಏನ್ ಮಾಡ್ತಾರೆ? ಏನ್ ಸಾಯ್ಬೇಕಾ? ನಿಮ್ಮ ಮಕ್ಕಳು ಬರ್ದು ಸಾಯ್ತಾರ? ಎಲ್ಲಾರು ಹೋಗಿ ವಿದೇಶದಾಗ ಓದ್ತಾರ, ಫಾರಿನ್ ಓದ್ತಾರ, ಅಲ್ಲಿ ಓದ್ತಾರ, ಮಾಡ್ತಾರ ಅಂತ ಹೇಳ್ತೀರಿ. ನಾವೆಲ್ಲರೂ ಕೂಲಿ ಕಾರ್ಮಿಕರ ಮಕ್ಕಳು, ಒಂದಿನ ಊಟಕ್ಕೂ ನಾವು ಬಡ್ದಾಡ್ತಿದ್ದೇವೆ. ನಾವ್ ಇಲ್ಲಿ ಬಂದು ಒಂದ್ ಹೊತ್ತು ಊಟ ಮಾಡ್ಬೇಕಂದ್ರೆ ಯೋಚನೆ ಮಾಡ್ತೀವಿ, ಒಂದ್ ಪೆನ್ ತಗೋಬೇಕಂದ್ರೆ ಯೋಚನೆ ಮಾಡಿ ತಗೋತೀವಿ. 3 ವರ್ಷ 4 ವರ್ಷ ನಮ್ ಹಿಂದ್ ಹಾಕ್ಬೇಕಾದ್ರೆ ಯಾರ್ ಹಾಕ್ತಾರ ಹೇಳ್ರಿ? ನಮ್ಗ್ ಜಾಬ್ ಬೇಕು. ಆ ಒಂದು ಇಲ್ಲಾಂದ್ರೆ ಹುಡುಗಿಯರ್ ಲೈಫ್ ಹೆಂಗ್ ಸೆಟ್ ಆಗ್ತದ ಅಂತ ಹೇಳ್ತಾರೆ. ಗಂಡ ಇದ್ರೇನೆ ಸೆಟ್ ಆಗ್ತದ, ಗಂಡನೇ ಚೆನ್ನಾಗಿದ್ದಿಲ್ಲ ಅಂದ್ರೆ ಹೆಂಗ್ ಸೆಟ್ ಆಗ್ತದ? ನೀವ್ ಹುಡುಗರ್ ಗೌರ್ಮೆಂಟ್ ಜಾಬ್ ಇದ್ರೇನೆ ಹುಡುಗಿಯರ್ ಕೊಡ್ತೀನಿ ಅಂತಾರೆ. ಅವ್ರ ಏನ್ ಮಾಡ್ಬೇಕೇನ್? ಮದ್ವೆ ಮಾಡ್ಕೊಳ್ಳಾರ್ದ ಅಟ್ಟೆ ಇರ್ಬೇಕಾ? ಅವ್ರ ನಿಮ್ ಮನೆಗೆ ಹೆಣ್ಮಕ್ಳು ತಂದವ್ರಿಗೆ ಮದ್ವೆ ಮಾಡ್ತೀರೇನು ಎಲ್ಲಾರ್ಗೆ? ಮಲ್ಕೊಂಡಿರೇನು ಸಿದ್ದರಾಮಯ್ಯನವ್ರೆ? ಎಷ್ಟು ದಿನ ಅಂತ ಹೇಳ್ತೀರಿ? ಅಲ್ಲಿ ಕುಂತು ಬಿಲ್ ಪಾಸ್ ಮಾಡ್ತೀನಿ, ಅದು ಮಾಡ್ತೀನಿ ಅಂತಾರೆ. ಗೋಡಂಬಿ ದ್ರಾಕ್ಷಿ ತಿನ್ನಂಗಲ್ಲ ಸಿದ್ದರಾಮಯ್ಯನವ್ರೆ, ಇಲ್ಲಿ ಬಿಸ್ಲಾಗ ಬಂದ್ ಕುಂತು ನೋಡ್ರಿ ನಾವೇನ್ ಕಷ್ಟ ಪಡಕತ್ತೀವಂತ. ಎಲ್ಲಾರು ಕುಂತು ಬಿಲ್ ಪಾಸ್ ಮಾಡ್ತೀನಿ, ಜಾತಿ ಗಣತಿ ಮಾಡ್ತೀನಿ ಅಂತ ಹೇಳಿದ್ರು, ಇನ್ನ ಆಗಿಲ್ವಾ? ಇನ್ನ ಎಷ್ಟು ದಿನ ಟೈಮ್ ಬೇಕು? ನಮ್ದು ಪೇಷನ್ಸ್ ಅನ್ನೋದು ಅದ, ನಮ್ದು ಏಜ್ ಅದ, ಲಿಮಿಟೆಡ್ ಅಂತ ಅದ, ಇಂತಿಷ್ಟಾಗ ಇಂತಿಂತ ಆಗ್ಬೇಕನ್ನೋದದ. ಇನ್ನ ನಾವೇನ್ ಮುದುಕರಾಗತ್ತ ನಾವ್ ಓದ್ಕೋತಾನೆ ಕೊಡ್ಬೇಕಾ? ಎಷ್ಟು ದಿನ ಅಂತ ಓದ್ಬೇಕು? ನಿಮ್ ಮಕ್ಕಳಾದ್ರೆ ಓದಕ್ ಬಿಡ್ತೀರಿ, ಫಾರಿನ್ ಕಂಟ್ರಿ ಹೋಗ್ತೀರಿ. ಯಾರಪ್ಪ ನೀವೆಲ್ಲರೂ CM PM ಎಲ್ಲರೂ ಇದ್ದೀರಿ. ಅವ್ರ ಮಕ್ಕಳು ಯಾರನ್ನ police constable, PSI, TT, CT ಓದವ್ ಯಾರ ಮಕ್ಕಳಾರ ಹರ? ಯಾರ ಮಕ್ಕಳಾರ? ಯಾರು ಇಲ್ಲ. ಇಲ್ಲೆಲ್ಲರೂ ಕಾಮನ್ ಮಕ್ಕಳ. ಯಾಕದು ಬ್ಯಾನಿ ಆಗ್ತಾ ಇಲ್ಲ? ನಾವಿದ್ದೀವಲ್ಲ, ಅದಕ್ಕೆ ಬ್ಯಾನಿ ಆಗಲ್ಲ ಗೆದವ್ರಿಗೆ. ಅವ್ರ ಮಕ್ಕಳಿದ್ರೆ ಬ್ಯಾನಿ ಆಗ್ತಿತ್ತು, ಬಂದ್ ಪಟ್ ಅಂತ ಬಿಡುಗಡೆ ಮಾಡ್ತಿರು. ಇದು ಕಾಲು ಕೈ ಮುಗದೆಲ್ಲ ಮುಗೀತು. ಈಗ ಏನಿದ್ರು ಸರ್ಕಾರನ ಉಳಿಸ್ಬೇಕು, ಕೆಳಗೆ ಹಾಕ್ಬೇಕು. ಯಾರೇ ಕಿತ್ತಾಡೋದು, ಸಿದ್ದರಾಮಯ್ಯನವರೇ ಇರ್ಲಕ್ಕ, ಮಧು ಬಂಗಾರಪ್ಪನವರೇ ಇರ್ಲಕ್ಕ, ಈ ಸಲ ಸ್ಟ್ರೈಕ್ ಮಾಡಿ ನೆಕ್ಸ್ಟ್ ಟೈಮ್ ಈ ಶಾಂತಿ ಊಟ ಸ್ಟ್ರೈಕ್ ಮಾಡೋದೇ ಬೇಕಾಗಿಲ್ಲ. ಏನ್ ಉಗ್ರವಾದ ಹೋರಾಟ ಮಾಡಕ್ ನಾವ್ ರೆಡಿ. ಅವ್ರಿಗೆ ತೆಳಗಿಳಿಸ್ ಓಡ್ ಹೋದ್ರು ಹಿಡ್ಕೊಂಡ್ ಬಂದ್ ಹೊಡಿತೀವಿ.
ಬೈ ಸಮಾಧಾನ, ಫಸ್ಟಿಗೆ ಎಲ್ಲರಿಗೂ ಗೊತ್ತದ, ಎಲ್ಲರೂ ಜೋಶ್ ಅದ, ಆದ್ರೆ ಸಮಾಧಾನ ಇರ್ಲಿ. ನಾ ಇಲ್ಲಿ ಕಾಂಪಿಟೇಟಿವ್ ಫಸ್ಟಿಗೆ ಬಂದಕ್ರ 2023 ಜೂನ್ 23 ಡೇಟ್ ನೆನಪಿರ್ಬೇಕು. ನಾ ಹೇಳ್ತೀನಿ, ಇಬ್ರು ಮೂರ್ ಜನ ರೂಮ್ಮೇಟ್ ಇದ್ದೇವ್ ನಾವು. ಒಬ್ಬ ಅಣ್ಣ ಇದ್ದ, ಅವ ಫಸ್ಟಿಗೆ ಕರೆಂಟ್ ಅಫೇರ್ಸ್ ಮಾಡಕ್ ಚಾಲು ಮಾಡಿದ 2018. ಫಸ್ಟ್ ಸುಪ್ರೀಂ ಕೋರ್ಟ್ CJ ಯಾರಾದ್ರು ರಂಜನ್ ಗೊಗೊಯ್, ಅವಾಗಿನ್ ಬರ್ದ ಯು ವಿ ಲಲಿತಾ, ಆಮೇಲೆ ಅರವಿಂದ್ ಚಂದ್ರ ಬೋಬ್ಡೆ, ಆಮೇಲೆ ಡಿ ವಿ ಚಂದ್ರಚೂಡ, BR Gavai. ಅದಾಗಿಂದ ಈಗ ಇನ್ನೊಂದು ಚೇಂಜ್ ಆಗ್ಲಕತ್ತ, ಎ ಸೂರ್ಯಕಾಂತ್ ಅಂತೇಳಿ. ಆದ್ರ ಅವ ಇನ್ನೂವರೆಗೆ ಇನ್ನೂ ಜಾಬ್ ಸಿಕ್ಕಿಲ್ಲ, ಇನ್ನೂ ಇಲ್ಲೇ ರೂಮ್ ನಾಗ ಕುಂತ ಕರೆಂಟ್ ಅಫೇರ್ಸ್ ಬರ್ಲಿಕತ್ತಾನ. ಇನ್ನೊಬ್ಬಂದ್ ಹೇಳ್ತೀನಿ, ಮೂರ್ ಜನ ರೂಮ್ಮೇಟ್ ಒಳಗ್ ಇನ್ನೊಬ್ಬ ಇದ್ದ, ಅವ್ನ್ ಮದ್ವೆ ಆಗಿತ್ತು, ಅವ್ರ ಮಾಮಾಗ ಮದ್ವಿ ಇನ್ನು ಮಾತ್ ಕೊಟ್ಟು ಬಂದಿದ್ದ 2022 ಸೆಪ್ಟೆಂಬರ್ ಒಳಗ 3 ತಿಂಗಳ ಎಕ್ಸಾಮ್ ಬರ್ದ್ ಬರ್ತೀನಿ ಮಾವನ, ಅದ್ರಕ್ಕಿಂತ ಹೆಚ್ಚು ತೋಳಲ್ಲ ಅಂತೇಳಿ. ಅದಾದ್ಮ್ಯಾಗ ಏನಾಗಿದೆ ಅಂತ ಕೇಳಿ, 3 ತಿಂಗಳಾದ್ಮ್ಯಾಗ ಒಂದ್ ತಿಂಗಳು ಒಂದ್ ತಿಂಗಳು ಅನ್ಕೋತ ಈಗ ಅವ್ನ ಮೊನ್ನೆ ಗಂಡು ಮಗೊಂದ್ ಇದಾಯ್ತು. ಅವ್ರ ಮಾವ ಹೇಳ್ತಾನ, ಏನೇ ಮಂದ ಮಾವ 3 ತಿಂಗಳಾಗ ಏನ ಬಿಡ್ತಾರಂತ ಬರೆದ್ ಬರ್ತೀನಿ, ನೀ ಏನ್ ಬಿಡುದು ಬೇಡ, ನನ್ ಬಲ್ಲಿ ಬಾ ಇಲ್ಲಿ ಕೆಲ್ಸಕ್ಕೆ ಅಂದನ. ಈಗ ಉಳ್ದವನ ಒಬ್ನೇ, ನಾ ಉಳ್ದವ ಒಬ್ನೇ. ನಾ ಜಾಬ್ ತಗೋತೀನಿ ನಮ್ದು ಏನ್ ಗ್ಯಾರಂಟಿ ಇಲ್ಲ ಇವ್ರ ಮ್ಯಾಗ, ನಾ ಹೇಳ್ತೀನಿ ಕೇಳು. ಇನ್ನೊಂದು ಲಾಸ್ಟ್ ಈ ಕಾಮಿಡಿ ಅಲ್ಲ, ಸುಳ್ಳು. ಸಿದ್ದರಾಮಯ್ಯ ಅವರು ಫಸ್ಟಿಗೆ 2023 ಬಂದಕ್ರ, ಅಧಿಕಾರಕ್ಕೆ ಬಂದಕ್ರ ವಿದ್ಯಾರ್ಥಿಗಳಿಗೆ ಹುರುಪ್ ತುಂಬ್ತಾರ ಇವರು. ಆಧುನಿಕ ಸುಳ್ಳುಗಾರ ಸಿದ್ದರಾಮಯ್ಯನವರೇ, ಅತಿ ಶೀಘ್ರದಲ್ಲೇ ನೇಮಕಾತಿ ಮಾಡ್ತೀನಿ ಅಂತ ಹೇಳೋದು ಪರಮೇಶಿ ಅವರೇ. ನಡೆದಾಡುವ ಸುಳ್ಳುಗಾರ, ನಡೆದಾಡುವ ಸುಳ್ಳುಗಾರ ಈ ಮಧು ಬಂಗಾರಪ್ಪನವರೇ. ಕಲ್ಯಾಣ ಕ್ರಾಂತಿ ಬಸವಣ್ಣನವ್ರ ನಾಡದ ನಿತ್ಯ ಹೇಳತ್ತೇವು. ಅವತ್ತು ನೇಪಾಳನಾಗ ಆದಂಗ ಇವತ್ತು ಕರ್ನಾಟಕದಾಗ ಆಯ್ತು. ಬೇಕೇ ಬೇಕು ನ್ಯಾಯ ಯಾವತ್ತು ಅನ್ನಲ್ಲ, ಇನ್ನೋರಿಗೆ ಅಂದಿಲ್ಲ. ಒಂದೇ ನಮ್ದು ಹೋರಾಟ. ನೇಪಾಳ ಏನದ ಹಿಮಾಲಯದಾಗ ಬೆಳೆದು ಅಂತ ಶೀತದಾಗಿದ್ದವ್ರೆ ನೇಪಾಳದವ್ರು ಸರ್ಕಾರ ಕೆಡವ್ತಾರಂದ್ರ ಉಪ್ಪು ಖಾರ ತಿಂದಂತವ್ರು ಇವರು. ನೇಪಾಳದವ್ರ ಕಡೆ ಚೀನಾ ಕಡೆ ಓಡಿ ಹೋದ್ರು, ನೀವೆಲ್ಲಿ ಓಡಿ ಹೋಗ್ತೀರಿ ತಮ್ಮ? ಇನ್ನೊಂದು, ನಾವು ಯಾವತ್ತೂ ಇದು ವಿದ್ಯಾರ್ಥಿಗಳ ಶಾಂತಿಯುತ ಪ್ರತಿಭಟನೆ ಅಂತ ಹೇಳ್ಕೋಬೇಡ್ರಿ. ಕರ್ನಾಟಕ ಜಂಜಿ ಹೋರಾಟಗಾರರು ಇವತ್ತು ಎಚ್ಚರಿಕೆ, ಲಾಸ್ಟ್ ಏನು ಇಲ್ಲ. ಕರ್ನಾಟಕ ಗೌರ್ಮೆಂಟ್ ಕೆಡವಿಂದೆ ನಾವು ನೇಮಕಾತಿ ಪತ್ರ ತಗೋಬೇಕಂದ್ರ ಅದಕ್ಕೂ ರೆಡಿ ಅದೇವು.
ಸಿದ್ದರಾಮಯ್ಯನವ್ರು ಇವ್ರು ಯೂಟ್ಯೂಬ್ ನಾಗ ಕ್ಲಾಸ್ ಮಾಡಾಕರ ನಾ ಇನ್ನೊಂದ್ ಕೇಳಿನಿ, ಒಳ ಮೀಸಲಾತಿ ಜಾರಿ ಆಯ್ತು ಅವತ್ತ ಹೇಳಿದ್ರು, ಇನ್ನೊಂದ್ 3 ತಿಂಗಳ ಅಂತಂದ್ರು. 3 ತಿಂಗಳ ಆದ್ಮ್ಯಾಗ ಒಂದ್ ತಿಂಗಳ ಒಂದ್ ತಿಂಗಳ ಒಂದ್ ತಿಂಗಳ ಅವ ಯೂಟ್ಯೂಬ್ ಕ್ಲಾಸ್ ಮಾಡೋನೇ ಬಿಟ್ಟನ. ಅಲ್ಲ, ಅವ್ರಿಗೂ ಏನಾಗ್ಬಿಟ್ಟದಂದ್ರೆ ನಾವ್ ಏನ್ ಮಾಡ್ಬೇಕಪ್ಪ, ಏನ್ ಹೇಳಿದ್ರು ಬರೀ ಸುಳ್ಳು ಮಾಡ್ಲತ್ತಾರ. ನಾವು ಲಾಸ್ಟ್ ಕ್ಲಾಸ್ ಇದು, ನಾವ್ ಯಾರು ಹೋರಾಟ ಬೇಡಿಕೆ ಇಲ್ಲ ನಮ್ದು. ನಾವು ಒಪ್ಕೋತೀನಿ, ನನಗೆ ಬಾಳ ಬೇಡಿಕೆ ಅದ, ಬಟ್ ನನ್ನ ಹಿಂದೆ ಬಹಳ ಜನ ಅದಾರ, ಅದಕ್ಕೆ ಅವ್ರಿಗೂ ಅವಕಾಶ ಕೊಡ್ಬೇಕು. ಧನ್ಯವಾದಗಳು.
ನನ್ನ ಹೆಸರು ಸೌರಭ. ನಾನು ಈ ಮೂಲಕ ತಿಳಿಸೋನೆ ಅಂದರೆ ಸುಮಾರು 5-6 ವರ್ಷಗಳಿಂದ ನೇಮಕಾತಿ ಆಗಿಲ್ಲ. ದಯವಿಟ್ಟು ಆದಷ್ಟು ಬೇಗ ನೇಮಕಾತಿ ಮಾಡಿ. ಯಾಕಂದರೆ ಹಲವಾರು ಬಡತನದಿಂದ ಕೂಡಿರೋ ಕುಟುಂಬಗಳಿಂದ ವಿದ್ಯಾರ್ಥಿಗಳು ಓದೋಕೆ ಬಂದಾರೆ. ಅವರಿಗೆ ಒಂದು ಹೊತ್ತದ ಊಟದ ವ್ಯವಸ್ಥೆನೂ ಕೂಡ ಇಲ್ಲಿ ತಿನ್ನೋದು ತೊಂದರೆ ಆಗಿಬಿಟ್ಟಿದೆ. ಪ್ರತಿ ವಾರ ಸೋಮವಾರದಂದು ಶಿವಾಜಿ ಸರ್ಕಲ್ದಲ್ಲಿ ಅನ್ನಪ್ರಸಾದಕ್ಕೆ ತಿನ್ನಕ್ಕೆ ಹೋದ್ರೆ ಹುಡುಗರಿಗೆ ತಾಟ್ ಸಿಗಲ್ಲ. ಆ ಥರ ಕಂಡಾಪಟ್ಟೆ ಹುಡುಗರು ಇಲ್ಲಿ ಓದಾಕತ್ತಾರೆ. ನೀವೇ ಹೇಳಿದ್ರಿ ಸಿದ್ದರಾಮಯ್ಯ ಸರ್, ಇದೇ ವರ್ಷ ಅಂತ್ಯದಲ್ಲಿ ಎಲ್ಲ ಹುದ್ದೆಗಳನ್ನು ಭರ್ತಿ ಮಾಡ್ಕೋತೀನಿ ಅಂದ್ರೆ, ಅದು ಆಲ್ರೆಡಿ ಇವಾಗ 9ನೇ ತಿಂಗಳು ಬಂತು, ನಾಳೆ 10ನೇ ತಿಂಗಳು ಸ್ಟಾರ್ಟ್ ಆಗಿದೆ. ಇನ್ನು 2 ತಿಂಗಳಲ್ಲಿ ನೀವು ಯಾವ ಥರ ತಮ್ಮ ಹೇಳಿದ ತಮ್ಮ ಆಶ್ವಾಸನೆಗಳನ್ನು ಪೂರ್ಣ ಮಾಡ್ತೀರಿ ಅದು ಗೊತ್ತಾಗತ್ತಿಲ್ಲ. 2 ತಿಂಗಳಲ್ಲಿ ಅಪ್ಲಿಕೇಶನ್ ಸ್ಟಾರ್ಟ್ ಯಾವಾಗ ಆಗುತ್ತೆ, ನೇಮಕಾತಿ ಯಾವಾಗ ಆಗುತ್ತೆ, ನಾವೆಲ್ಲ ಟ್ರೈನಿಂಗ್ ಯಾವಾಗ ಹೋಗ್ಬೋದು, ಜಾಯ್ನಿಂಗ್ ಯಾವಾಗ ಆಗ್ಬೋದು, ಈ ಮುಖಾಂತರ ಏನೂ ತಿಳಿಯತ್ತಿಲ್ಲ. ನೀವು 2 ತಿಂಗಳು ಉಳಿದಿದೆ ಬರೇ. ಈ 2 ತಿಂಗಳ ಪ್ರೊಸೆಸ್ ಹೆಂಗೆ ಕಂಪ್ಲೀಟ್ ಆಗುತ್ತೆ ನಮ್ಗೆ ಗೊತ್ತಾಗ್ತಿಲ್ಲ. ಆದಷ್ಟು ಬೇಗ ನಿಮ್ಗೆ ಕೈ ಮುಗಿದು ಕೇಳ್ಕೊತೀನಿ ನಾನು, ಆದಷ್ಟು ಬೇಗ ಬಡವ್ರಿಗೋಸ್ಕರ ನೀವು ನೇಮಕಾತಿ ಮಾಡಿ ಈ ಮೂಲಕ ತಿಳ್ಕೊಳ್ಳೋದು ಅಷ್ಟೇ. ಧನ್ಯವಾದಗಳು. ನನ್ನ ಹೆಸರು ಸೌರಭ್.
ಬೈಯಕ್ಕೆ ಪದಗಳೇ ಇಲ್ಲ. ಯಾಕಂದ್ರೆ ನಮ್ಮ ಅಣ್ಣ ತಮ್ಮ ಅಕ್ಕ ತಂಗಿದಾರೆ ಎಲ್ಲರೂ ಬೈದ್ ಬಿಟ್ಟು ಹೋಗಿದ್ದಾರೆ. ಅವ್ರು ಕೇಳ್ಕೊಂಡ್ರು, ಕಾಲ್ ಮುಗಿದ್ರು, ಕೈ ಜೋಡ್ಸ್ರು, ಸ್ಟ್ರೈಕ್ ಮಾಡಿದ್ರು, ಎಲ್ಲಾನು ಮಾಡಿದ್ರು. ಬಟ್ ಆದ್ರೆ ಇನ್ನೂ ಹೆಚ್ಚು ಹೊತ್ಕೊಳ್ಳಿಲ್ಲ ಅಂದ್ರೆ ಏನ್ ಮಾಡಕ್ ಆಗ್ತೈತಿ ಹೇಳ್ರಿ? ನಾವೇನ್ ಅವ್ರಿಗೆ ಕಾಲ್ ಬಿದ್ದವ್ರ ಮನಿಗ್ ಹೋಗ್ಬೇಕಾ? ಅವ್ರ ಮಕ್ಳು ಕಲಿಯಕತ್ತಾರ ಇಲ್ಲಿ. ನಮ್ ಎಲ್ಲ ಬಡವ್ರ ಮಕ್ಳುಗಳು, ಏನಂತಾರ ಕೂಲಿ ಕಾರ್ಮಿಕರ ಮಕ್ಳುಗಳು ಅಲ್ಲಿಂದ ಬಂದ್ ಇಲ್ಲಿ ಕಲ್ದಿಲಕತ್ತೀವಿ ಅಂದ್ರೆ ನಮ್ಮ ಅಪ್ಪ ಅಮ್ಮ ಎಷ್ಟ್ ಕಷ್ಟ ಪಡಕತ್ತಾರ ನಮ್ಗೆ ಹಾಕಿಗೇಶಿ. ಇಲ್ಲಿ 3 ವರ್ಷ 4 ವರ್ಷ 5 ವರ್ಷ ಅಂತ ಓದ್ಕೊತಾ ಹೋದ್ರೆ ನಮ್ ಹಿಂದ್ ಹಾಕೋರ ಯಾರ, ನಮ್ಗೆ ರೊಕ್ಕ ಕೊಡೋರ ಯಾರ? ನಮ್ ತಂದೆ ತಾಯಿ ಎಷ್ಟಂತ ದುಡಿಬೇಕು? ಏಜ್ ಆಗಿ ಹೋಗಿದ್ದೇವೆ ಅವರಿಗೆ. ಈಗ ನಾವು ಏಜ್ ಮುಗಿತಂದ್ರೆ ಯಾವ್ದು ಕನ್ಫರ್ಮ್ ಆಗಲ್ಲ. ಗಂಡ ಮಾಡ್ಕೊಂಡು ನಾವು ತಂದ್ ಹಾಕಿದ್ರೆ ನಮ್ ಲೈಫ್ ನಡೀತದ. ಅವನು ತಂದ್ ಹಾಕ್ಲಿಲ್ಲ ಅಂದ್ರೆ ಮಂದಿ ಮನೆಗೆ ಹೋಗಿ ಭಾಂಡೆ ತಿಕ್ಬೇಕಾ ನಾವು? ಇವ್ರಿಗೆ ಏನ್ ಅವ್ರ ಮನೆ ಕೂಡ ಅಂತ ಕೇಳಕ್ತೀವಿ, ನಮ್ದು ಅಧಿಕಾರ ಕೊಡು ಅಂತ ಕೇಳಕತ್ತೀವ? ಖಾಲಿ ಅವ್ರ ಏಜ್ ಹೆಚ್ಚಿಗೆ ಮಾಡ್ರಿ, ನಮ್ಮ ಉದ್ಯೋಗನ ವರ್ಷ ವರ್ಷ ಕೊಡ್ರಿ ಅಂತ ಕೇಳಕತ್ತೀವಿ. ಅವ್ರ ಏನ್ ಅವ್ರ ಮನಿಂದ ಅವ್ರ ಅಪ್ಪಂದ್ ಕೊಡು ಅಂದಂಗ ಮಾತಾಡಕತ್ತಾರ. ನಮ್ಗೆ ಯಾವಾಗಾದ್ರೂ ಬಿ ಬೇಕಾದ್ರೆ ನಾವ್ ಅವ್ರಿಗೆಲ್ಲ ಶಾಂತಿ ರೀತಿಯಿಂದ ಕೇಳ್ಕೊಂಡಿ. 1 ವರ್ಷ ಹೋಯ್ತು, 2 ವರ್ಷ ಹೋಯ್ತು, ಆದ್ರೂ ಬಿ ನಾವ್ ಅವ್ರಿಗೆ ಏನು ಕೇಳೇ ಇಲ್ಲ. ಈ 4-5 ವರ್ಷ ಆದ್ರೂ ಬಿ ಇನ್ನ ಕೊಡಲ್ಲ ಅಂದ್ರೆ ಅವ್ರಿಗೆ ಯಾವಾಗ ಬುದ್ಧಿ ಬರ್ತದ? ಕಾನೂನು ಮೂಲಕ ಹೇಳ್ತಾರೆ, ಸಂವಿಧಾನದ ಮೂಲಕ ಹೇಳ್ತಾರೆ, ಸ್ಟ್ರೈಕ್ ಮಾಡಿದ್ರು ಕೊಡ್ತಾರ ಕೊಡ್ತಾರ. ಎಷ್ಟು ವರ್ಷ ಅಂದ್ರೆ ಸ್ಟ್ರೈಕ್ ಮಾಡ್ಬೇಕು? ನಮ್ ಏಜ್ ಇರ್ತಾವ ಸ್ಟ್ರೈಕ್ ಮಾಡಕ? ಅವ್ರಿಗೆ ಎಷ್ಟು ಹೇಳ್ಬೇಕು ಅವ್ರಿಗೆ ನಾವು? ಇನ್ನೇನು ಅವ್ರ ಮನೆಗೆ ಹೋಗ್ಬೇಕು. ಅವ್ರ ಮಕ್ಕಳು ಇಲ್ಲಿ ಇದ್ದಿದ್ರೆ ಅವ್ರಿಗೆ ಬ್ಯಾನಿ ಆಗ್ತೈತೆ. ಅವ್ರ ಮಕ್ಕಳು ಇಲ್ಲಲ್ಲ, ಅದಕ್ಕೆ ಬ್ಯಾನಿ ಆಗ್ತಾ ಇಲ್ಲ ಅವ್ರಿಗೆ ಇಲ್ಲಿ. ನನ್ನ ಹೆಸರು ಸುಮಿತ್ರಾ, ಚಾಣಕ್ಯ ಸ್ಟೂಡೆಂಟ್.
ಈಗೇನು ಏ ಧಿಕ್ಕಾರ ಆಮೇಲೆ ಇರ್ಲಪ್ಪ, ಮೊದಲು ಕೇಳು, ಹೌದಾ? ನೀವು ನಾಳೆ ನೀವು ಕೂಡ ಏನು ನಮ್ ತರ ಇಲ್ಲಿ ಕಾಕಿ ಹಾಕೋಬಹುದು, ಇಲ್ಲ ಅಡಿಷನಲ್ DC ಸಾಹೇಬ್ರ ಹತ್ರ ನೀವು ಕೂಡ ರೆವಿನ್ಯೂ ಇಲಾಖೆಗೂ ಬರ್ಬೋದು. ನೋಡಿ, ನಾವು ಅಧಿಕಾರಿಗಳ ಆಗೋಕ್ಕಿಂತ ಮುಂಚೆ ಕೂಡ ನಾವು ಕೂಡ ವಿದ್ಯಾರ್ಥಿಗಳನ್ನೇ ಆಗಿದ್ವಿ. ನಾವು ಕೂಡ ನಿಮ್ಮಂತೆಯೇ ಕಾಂಪಿಟೇಟಿವ್ ಎಕ್ಸಾಮ್ಸ್ ಗಳಿಗೆ ತಯಾರಿ ನಡೆಸಿ ಕಾಂಪಿಟೇಟಿವ್ ಎಕ್ಸಾಮ್ಸ್ ಗಳನ್ನ ಬರೆದು ಇವತ್ತು ನಾವು ಈ ಕಡೆ ಇದೀವಿ. ಒನ್ಸ್ ಅಪಾನ್ ಎ ಟೈಮ್ ನಾವು ಕೂಡ ನಿಮ್ ತರನೇ ವಿದ್ಯಾರ್ಥಿಗಳಾಗಿ ಈ ಕಾಂಪಿಟೇಟಿವ್ ಎಕ್ಸಾಮ್ಸ್ ಗಳಿಗೆಲ್ಲ ಓದಿ ಮಾಡಿ ನಿಮ್ಮ ಕಷ್ಟ ಏನಿದೆ, ನಿಮ್ಮ ಸಮಸ್ಯೆಗಳು ಏನಿದೆ, ಎಷ್ಟು ಕಷ್ಟ ಪಡ್ಬೇಕಾಗುತ್ತೆ, ತಂದೆ ತಾಯಿಗಳು ನಿಮ್ಮನ್ನ ಏನು ಕಷ್ಟಪಟ್ಟು ದುಡಿದು ಮಾಡಿ ಇಲ್ಲಿ ಲೈಬ್ರರಿ ಫೀಸು, ಕೋಚಿಂಗ್ ಫೀಸು, ನಿಮ್ಮ ಹಾಸ್ಟೆಲ್ ಫೀಸು, ಊಟದ ಫೀಸು ಅಂತಂತೇಳಿ ಕಟ್ಟಿ ಮಾಡಿ ಸುಮಾರು ಕಷ್ಟಪಟ್ಟಿರ್ತಾರೆ. ಅದೇ ರೀತಿ ಕೂಡ ನೀವು ಗ್ರಾಜುಯೇಷನ್ ಮುಗಿಸ್ಕೊಂಡು ಬಹಳಷ್ಟು ಕಷ್ಟಪಟ್ಟಿರ್ತೀರ ಅನ್ನುವಂತಹ ಆ ನೋವು ನಾವ್ ಇಲ್ಲಿ ನಿಂತು ಹೇಳ್ತಾ ಇಲ್ಲ, ನಮಗೂ ಕೂಡ ಅನುಭವಿಸಲು ಕೂಡ ಗೊತ್ತಿದೆ. ಆದ್ರೆ ಒಂದು ನಾವು ಅರ್ಥ ಮಾಡ್ಕೋಬೇಕು. ಯಾಕಂದ್ರೆ ನಾನು ವಿದ್ಯಾರ್ಥಿಯಾಗಿನೂ ಗೊತ್ತಿದೆ, ಲೆಕ್ಚರರ್ ಆಗಿಯೂ ಗೊತ್ತಿದೆ, ಇವತ್ತು ಪೊಲೀಸ್ ಅಧಿಕಾರಿಯಾಗಿನೂ ಗೊತ್ತಿದೆ. ನಾನು ಎಲ್ಲಾ ಹಂತಗಳನ್ನ ನೋಡಿದೀನಿ. ಈಗ ಏನ್ ನೀವು ಪ್ರತಿಭಟನೆ ಮಾಡ್ತಾ ಇದ್ರಿ, ನಾವು ಕೂಡ ಕಾಂಪಿಟೇಟಿವ್ ಎಕ್ಸಾಮ್ಸ್ ಓದ್ತಿರ್ಬೇಕಾದ್ರೆ ಈ ಸಿಸಾಟ್ ಇಂಟ್ರೊಡ್ಯೂಸ್ ಆಗಿತ್ತು, ನಿಮ್ಗೆ ಗೊತ್ತಿದೆ ಅಲ್ಲೋ ಗೊತ್ತಿಲ್ಲ. ಸಿವಿಲ್ ಸರ್ವಿಸ್ ಅಪ್ಟಿಟ್ಯೂಡ್ ಟೆಸ್ಟ್ ಈಗ KAS ಇದೆ, UPSC ಇದೆ, ಎಲ್ಲ ಇದೆ. ಆ ಸಂದರ್ಭದಲ್ಲಿ ಗ್ರಾಮೀಣ ಭಾಗದ ವಿದ್ಯಾರ್ಥಿಗಳಿಗೆ ಮತ್ತೆ ರೀಜನಲ್ ಲ್ಯಾಂಗ್ವೇಜಸ್, ಉದಾಹರಣೆಗೆ ಕನ್ನಡ ಮಾಧ್ಯಮದಲ್ಲಿ ಕಲ್ತಂತಹ ವಿದ್ಯಾರ್ಥಿಗಳಿಗೆ ಇದು ಸಮಸ್ಯೆ ಆಗ್ತಾ ಇದೆ ಅಂತಂತೇಳಿ ಕೂಡ 2012, 13, 14ರ ಸಂದರ್ಭದಲ್ಲಿ ಇದೇ ರೀತಿ ವಿದ್ಯಾರ್ಥಿಗಳನ್ನು ಕೂಡ ಏನೋ ಪ್ರತಿಭಟನೆಯನ್ನ ಮಾಡುತ್ತೆ. ಆಮೇಲೆ ಸರ್ಕಾರ ಏಜ್ ರಿಲ್ಯಾಕ್ಸೇಷನ್ ಮತ್ತೆ ಏನೋ ನಿಮ್ಗೆ ಅಟೆಂಪ್ಟ್ಸ್ ಅದನ್ನ ಅವಕಾಶಗಳನ್ನ ಕೊಡುತ್ತೆ. ಈಗ ನೀವು ಕಳೆದ ನಿಮ್ಮ ಡಿಮ್ಯಾಂಡ್ಸ್ಗಳು ಈಗಾಗಲೇ ಸರ್ಕಾರದ ಗಮನಕ್ಕೆ ಬಂದಿದೆ. ಯಾಕಂದ್ರೆ ಧಾರವಾಡದಲ್ಲಿನೂ ಕೂಡ ಪ್ರತಿಭಟನೆ ಆಯ್ತು. ಕರ್ನಾಟಕದಲ್ಲಿ ಬೆಂಗಳೂರು ಬಿಟ್ರೆ ನೆಕ್ಸ್ಟ್ ಹೈಯೆಸ್ಟ್ ಕೋಚಿಂಗ್ ಇನ್ಸ್ಟಿಟ್ಯೂಷನ್ಸ್ ಇರೋದು ಎಲ್ಲಿ ಅಂತಂದ್ರೆ ಧಾರವಾಡ. ಧಾರವಾಡ ಬಿಟ್ರೆ ನೆಕ್ಸ್ಟ್ ಹೈಯೆಸ್ಟ್ ಇರೋದು ಬಿಜಾಪುರಮ್ಮ. ಸೊ ಇಲ್ಲಿ ಸುಮಾರು 4,000 ರಿಂದ 5,000 ಜನ ವಿದ್ಯಾರ್ಥಿಗಳು ವಿಜಯಪುರ ಸಿಟಿಯಲ್ಲಿ ಕೋಚಿಂಗ್ ಇದ್ದವ್ರನ್ನ ಮತ್ತೆ ಕೋಚಿಂಗ್ ಮುಗಿಸ್ಕೊಂಡು ಓದೋರ್ ಸಂಖ್ಯೆ ಸುಮಾರು 5,000ರಷ್ಟು ಸಂಖ್ಯೆ ನಮ್ಮ ವಿಜಯಪುರ ಸಿಟಿಯಲ್ಲಿದೆ. ಇವತ್ತೇನು ನೀವು ಸಾವಿರಾರು ಜನ ವಿದ್ಯಾರ್ಥಿಗಳು ಇಲ್ಲಿ ಸೇರಿದ್ದೀರಾ, ನಿಮ್ಗೆ ಕಳೆದ 2 ವರ್ಷದಿಂದ ಯಾವುದೇ ರಿಕ್ರೂಟ್ಮೆಂಟ್ ಆಗಿಲ್ಲ. ನಮಗೆ ಆಗ್ಲಿ, ನಿಮ್ಮ ಡಿಮ್ಯಾಂಡ್ ಏನಿದೆ, ಈಗಾಗಲೇ ಸರ್ಕಾರ ನಿನ್ನೆನೆ ಕೂಡ ನಿಮಗೆ ಒಂದು ನ್ಯೂಸ್ ಬಂದಾಗಿದೆ. ಏನು ಅಂತಂತಂದ್ರೆ, ಒಂದ್ ನಿಮಿಷ.
ಒಂದ್ ನಿಮಿಷ ಕೇಳಿ ಪೂರ್ತಿ. ನಿಮ್ಮ ಡಿಮ್ಯಾಂಡ್ಗಳು 10 ಇರ್ಬೋದು. ಆ 10 ಡಿಮ್ಯಾಂಡ್ಸ್ ಗಳನ್ನ ಇಲ್ಲಿಂದ ಸರ್ಕಾರಕ್ಕೆ ತಲುಪಿಸುವಂತ ಕಾರ್ಯವನ್ನ ಇಲ್ಲಿರುವಂತಹ ಜಿಲ್ಲಾಧಿಕಾರಿಗಳಾಗಿರ್ಬೋದು ಅಥವಾ ಜಿಲ್ಲಾ ಪೊಲೀಸ್ ವರಿಷ್ಠಾಧಿಕಾರಿಗಳಾಗಿರ್ಬೋದು, ಅದನ್ನ ತಲುಪಿಸುವಂತ ಕೆಲಸವನ್ನ ಮಾಡೇ ಮಾಡ್ತಾರೆ. ಈಗಾಗಲೇ ಆ ನಿಟ್ಟಿನಲ್ಲಿ ಸರ್ಕಾರ ನಿನ್ನೆ 3 ವರ್ಷ ಏಜ್ ರಿಲ್ಯಾಕ್ಸೇಷನ್ ಅನ್ನ ಕೊಟ್ಟಿರೋದು ಕೂಡ ನೀವು ಪತ್ರಿಕೆಗಳಲ್ಲಿ, ಮಾಧ್ಯಮಗಳಲ್ಲಿ ಬಂದಿದ್ದನ್ನ ನೋಡಿದೀರಾ. ವಿದ್ಯಾರ್ಥಿಗಳಿಗೆ ಅದನ್ನ ಕರೆಕ್ಟ್. ನಿಮ್ದೇನ್ ಇವತ್ತು ಮನವಿ ಪತ್ರ ಕೊಡ್ತೀರಾ, ಆ ಮನವಿ ಪತ್ರವನ್ನ ಸರ್ಕಾರಕ್ಕೆ ಕಳಿಸುವಂತ ಜವಾಬ್ದಾರಿಯನ್ನ ಜಿಲ್ಲಾಡಳಿತ ಮಾಡುತ್ತೆ. ಈಗಾಗಲೇ ಭೀಮಾ ನದಿ ಪ್ರವಾಹ ಸಂದರ್ಭದಲ್ಲಿ ಸಿಂದಗಿ ಮತ್ತೆ ಆಲ್ಮೇಲು ಮತ್ತೆ ಇಂಡಿ ಭಾಗದಲ್ಲಿ ಏನು ಪ್ರವಾಹ ಆಗಿದೆ, ಆ ಹಿನ್ನೆಲೆಯಲ್ಲಿ ಇವತ್ತು ಮಾನ್ಯ ಮುಖ್ಯಮಂತ್ರಿಯವರು ಕಲಬುರಗಿಯಲ್ಲಿ ಮೀಟಿಂಗ್ ಅನ್ನ ತಗೊಂಡಿದ್ದಾರೆ. ಜಿಲ್ಲಾಧಿಕಾರಿಗಳು ನಮ್ಮ ಜಿಲ್ಲೆಯ ಪರವಾಗಿ ನಮ್ಮ ಜಿಲ್ಲೆಯಲ್ಲಿ ಆಗಿರುವಂತಹ ಬೆಳೆ ಹಾನಿ, ಪ್ರವಾಹದಿಂದ ಆಗಿರುವಂತಹ ಮನೆ ಹಾನಿ, ಇನ್ನಿತರ ವಿಚಾರಗಳನ್ನ ಮಾನ್ಯ ಮುಖ್ಯಮಂತ್ರಿಯವರ ಗಮನಕ್ಕೆ ತರೋದಕ್ಕೆ ಜಿಲ್ಲಾಧಿಕಾರಿಗಳು ಕಲಬುರಗಿಯಲ್ಲಿ ಹೋಗಿದ್ದಾರೆ. ನಿಮ್ಮ ಸಮಸ್ಯೆಯನ್ನ ಆಲಿಸೋದಕ್ಕೆ ಇವತ್ತು ವಿದ್ಯಾರ್ಥಿಗಳದ್ದು ಈ ಪ್ರತಿಭಟನೆ ಇದೆ. ವಿದ್ಯಾರ್ಥಿಗಳ ಸಮಸ್ಯೆಯನ್ನ ಆಲಿಸೋದಕ್ಕೆ ನನ್ನನ್ನ ಇಲ್ಲಿ ಇರೋದಕ್ಕೆ ಡೈರೆಕ್ಷನ್ ಕೂಡ ಬಂದಿದೆ. ಹಾಗಾಗಿ ನಿಮ್ಮ ಸಮಸ್ಯೆಗಳನ್ನೇ ಕೇಳೋದಕ್ಕೆ ಅಡಿಷನಲ್ DC ಸಾಹೇಬರು ಕೂಡ ಇಲ್ಲಿದ್ದಾರೆ, ಇದೇ ಜಿಲ್ಲೆಯವರು ಇದ್ದಾರೆ. ಇವರು ಕೂಡ ಕಷ್ಟಪಟ್ಟು ನಿಮ್ ತರ ಹಾಸ್ಟೆಲ್ ಇದ್ದೇನೆ ಇವತ್ತು KAS ಅಧಿಕಾರಿಯಾಗಿ ಬಿಜಾಪುರದಲ್ಲಿ ಅಡಿಷನಲ್ DC ಆದಂತ ಒಂದು ಲೈವ್ ಎಕ್ಸಾಂಪಲ್ ಕೂಡ ಇಲ್ಲೇ ಇದ್ದಾರೆ. ಹಾಗಾಗಿ ವಿದ್ಯಾರ್ಥಿಗಳಿಗೆ ಏನ್ ಇಂಪಾರ್ಟೆಂಟ್ ಅಂತಂದ್ರೆ ಬಹಳ ಪೇಷನ್ಸ್ ಬಹಳ ಇಂಪಾರ್ಟೆಂಟ್. ತಾಳಿದವನು ಬಾಳಿಯನು. ಪೇಷನ್ಸ್.
ಮತ್ತಷ್ಟು ಸುದ್ದಿಗಾಗಿ ನೋಡ್ತಾ ಇರಿ BK news Kannada.